ಇವತ್ತು ಬಹಳ ವಿಶೇಷವಾಗಿ ಶ್ರೀ ಮಠದಲ್ಲಿ ಪ್ರತಿ ವರ್ಷವೂ ಒಂದಿಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನು ತಾವೆಲ್ಲರೂ ಸಹ ನೋಡ್ತಾ ಇದ್ದೀರಿ. ಬಹುಶಃ ನಿನ್ನೆಯಿಂದ ಭಕ್ತರ ಶ್ರೇಯೋಭಿವೃದ್ಧಿಗಾಗಿ ಮಹಾಮೃತ್ಯುಂಜಯ ಹೋಮ ಮತ್ತು ದೀಕ್ಷಾ ಸಂಸ್ಕಾರ, ಬೆಳಗ್ಗೆ ಶಿವಪಾರ್ವತಿ ಕಲ್ಯಾಣೋತ್ಸವ, ಇವತ್ತಿನ ದಿನ ಬೆಳಗ್ಗೆ ಶ್ರೀ ಮಠದ ಪೂಜ್ಯರ ಒಂದು ಸಂಸ್ಮರಣೋತ್ಸವ, ಸಂಜೆ ಕಾರ್ತಿಕ ದೀಪೋತ್ಸವ, ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಸಹ ನಾವು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವರಾಗಿದ್ದೀವಿ. ಶ್ರೀಮಠ ಈ ಒಂದು ಭಾಗದೊಳಗೆ ಎಲ್ಲ ಭಕ್ತರಿಗೂ ವಿಶೇಷವಾಗಿ ಒಂದು ಸಮಾಜದ ಬಗ್ಗೆ, ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯ ಬಗ್ಗೆ ತಿಳುವಳಿಕೆಯನ್ನು ಕೊಡಬೇಕು. ಸಮಾಜದ ಕಟ್ಟಕಡೆಯ ಮಾನವನಿಗೂ ಸಹ ಒಂದು ಧರ್ಮದ ಒಂದು ಸಾರವನ್ನು ಕೊಡಬೇಕು ಅಂತೇಳಿ ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷಗಳಿಂದ ಹಲವಾರು ಮಠದ ಪೂಜ್ಯರು ಶ್ರೀ ಮಠವನ್ನು ಆರೋಹಣ ಮಾಡಿ ಬಹುಶಃ ವೀರಶೈವ ಲಿಂಗಾಯತ ಧರ್ಮಕ್ಕೆ ಅಲ್ಲ, ಸಮಾಜದ ಎಲ್ಲ ವರ್ಗದ ಭಕ್ತರಿಗೂ ಒಂದು ಆ ಒಂದು ಧರ್ಮದ ಬಗ್ಗೆ, ಸಮಾಜದ ಬಗ್ಗೆ ತಿಳುವಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥ ಮಠ ಶ್ರೀ ನಾಗಲಾಪುರ ಸಂಸ್ಥಾನ ಮಠ ಅಂತಕ್ಕಂಥದ್ದು. ಬಹುಶಃ ಮಠದ ಬಗ್ಗೆ ನಾವ್ಯಾರು ಸಹ ನಿಮಗೆ ಹೇಳೋಗೆ ಇಲ್ಲ, ನಮಗಿಂತ ಹೆಚ್ಚಾಗಿ ತಮ್ಮೆಲ್ಲರಿಗೂ ಸಹ ಗೊತ್ತಿರತಕ್ಕಂಥದ್ದಾಗಿದೆ. ಬಹುಶಃ ಶ್ರೀ ಮಠಕ್ಕೆ ಬರೀ ಕೋಲಾರ, ಬೆಂಗಳೂರು ಈ ಭಾಗದಲ್ಲಿ ಶಿಷ್ಯರಿಲ್ಲ, ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ಭಾಗದ ಶಿಷ್ಯರು ಸಹ ಬಂದು ಈ ಒಂದು ಭಾಗದಲ್ಲಿ ಗುರುಗಳ ಮತ್ತು ವೀರಭದ್ರ ಸ್ವಾಮಿ ದರ್ಶನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಬಹುಶಃ ಇಂದಿನ ಕಾಲದೊಳಗೆ ಇವತ್ತಿನ ದಿನ ಮಠಗಳು ಸಮಾಜಕ್ಕೆ ಏನಕ್ಕೆ ಬೇಕು, ಮಠಗಳಿಂದ ಸಮಾಜದ ಕೊಡುಗೆ ಏನು ಅಂತ ನೀವು ಕೇಳೋದಾದರೆ, ಇವತ್ತಿನ ದಿನ ಇಂದಿನ ಕಾಲದಲ್ಲಿ ರಾಜ ಮಹಾರಾಜರು ಮಠಗಳ ಒಂದು ಮುಖಾಂತರವಾಗಿ ಮಠಗಳಿಗೆ ಒಂದು ಭೂಮಿಯನ್ನು ಕೊಟ್ಟು ಆ ಒಂದು ಭಾಗದಲ್ಲಿ ಒಂದು ಧರ್ಮದ ಕಾರ್ಯಗಳನ್ನು ಮಾಡೋಕ್ಕೆ ಸ್ಫೂರ್ತಿಯನ್ನ ಇವತ್ತು ಯಾವುದನ್ನ ಬೆಳೆಸ್ಕೊಂಡ್ವು ಅಂತ ಹೇಳಿದ್ರೆ ಅದು ಮಠಗಳನ್ನ ಇವತ್ತು ಬಳಸ್ಕೊಂಡು ಆ ಒಂದು ಭಾಗದಲ್ಲಿ ಧರ್ಮದ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಪರಂಪರೆ ಬಗ್ಗೆ, ಇತಿಹಾಸದ ಬಗ್ಗೆ ಸಮಾಜದ ಎಲ್ಲ ವರ್ಗದ ಜನರಿಗೂ ತಿಳಿಸಿ ಹೇಳಿಕೊಡ್ತಕ್ಕಂಥ ಒಂದು ಶ್ರದ್ಧಾ ಕೇಂದ್ರಗಳು ಇವತ್ತು ಯಾವುವು ಅಂತ ಹೇಳಿದ್ರೆ ಅದು ಮಠಗಳು ಎನ್ನುವಂತ ಮಾತು. ಬಹುಶಃ ಅಂತ ಮಠಗಳ ಮುಖಾಂತರವಾಗಿ ಇವತ್ತಿನ ದಿನ ಬಹುಶಃ ಆ ಮಠಗಳ ಅಧಿಕಾರವನ್ನ ವಹಿಸಿಕೊಂಡಂತ ಪೂಜ್ಯರುಗಳು ಸಮಾಜಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡು ಸಮಾಜದ ಎಲ್ಲ ಶಿಷ್ಯರ ಶ್ರೇಯೋಭಿವೃದ್ಧಿಗಾಗಿ ಈ ಒಂದು ಭಾಗದೊಳಗೆ ಒಂದು ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಎಲ್ಲ ಸ್ವಾಮೀಜಿಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಸಹ ನೋಡ್ತಾ ಇರ್ತಕ್ಕಂಥವರಾಗಿದ್ದೀರಿ. ಬಹುಶಃ ಶ್ರೀ ಮಠದ ಇತಿಹಾಸದೊಳಗೆ 16 ಜನ ಪರಮ ಪೂಜ್ಯರು ಆರೋಹಣ ಮಾಡಿ ಈ ಒಂದು ಮಠದ ಒಂದು ಕೀರ್ತಿ ಪತಾಕೆಯನ್ನ, ಶ್ರೀ ಮಠದ ಒಂದು ಹೆಸರನ್ನ ಮುಗಿಲೆತ್ತರಕ್ಕೆ ಬೆಳೆಸಿರ್ತಕ್ಕಂಥ ಕೀರ್ತಿ ಅದು ಶ್ರೀ ಮಠದ ಎಲ್ಲ ಪರಮ ಪೂಜ್ಯರಿಗೆ ಸಲ್ತಕ್ಕಂಥದ್ದಾಗಿದೆ. ಬಹುಶಃ ಇಂದಿನ ಪರಮ ಪೂಜ್ಯರು ಲಿಂಗೈಕ್ಯ ಗುರುಲಿಂಗರಾಜ ಶಿವಾಚಾರ್ಯ ಶ್ರೀ ಮಠಕ್ಕೆ ಯಾವುದೇ ಒಂದು ಕಪ್ಪು ಚುಕ್ಕೆಯನ್ನ ಇರದೇ ಇರೋ ಹಾಗೆ ಶ್ರೀ ಮಠದ ಹೆಸರನ್ನ ಒಂದು ಎತ್ತರಕ್ಕೆ ಬೆಳೆಸ್ತಕ್ಕಂಥ ಕೀರ್ತಿ ಇವತ್ತು ಯಾರಿಗೆ ಸಲ್ಲಬೇಕು ಅಂತ ಹೇಳಿದ್ರೆ ಅದು ಗುರುಲಿಂಗರಾಜ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಇವತ್ತು ಸಲ್ಲಬೇಕಾಗಿದೆ ಅಂತಕ್ಕಂಥ ಮಾತು. ಬಹುಶಃ ಬಹಳಷ್ಟು ಜನ ಶಿಷ್ಯರು ಬಹಳಷ್ಟು ಜನ ಮಾತುಗಳನ್ನ ಹೇಳುತ್ತಿದ್ರು, ಇಂದಿನ ಪೂಜ್ಯರು ಏನು ಅಭಿವೃದ್ಧಿ ಮಾಡಿಲ್ಲ, ಏನು ಅದು ಆಸ್ತಿ ಮಾಡಿಲ್ಲ, ಅದ್ ಮಾಡಿಲ್ಲ, ಇದ್ ಮಾಡಿಲ್ಲ ಅಂತ. ಬಹುಶಃ ಇಂದಿನ ಮಠದ ಪೂಜ್ಯರು ಮಠದ ಹೆಸರನ್ನ, ಚರಿತ್ರೆಯನ್ನ, ಇತಿಹಾಸವನ್ನ ಕಪ್ಪು ಚುಕ್ಕೆ ಬರದಾಗಿ ಎತ್ತರಕ್ಕೆ ಬೆಳೆಸಿದ್ರಲ್ಲ, ಅದಕ್ಕಿಂತ ಕೋಟಿ ಆಸ್ತಿ ಯಾವುದೂ ಇಲ್ಲ ಅಂತೇಳಿ ಇವತ್ತು ಸಹ ನಾವು ಭಾವಿಸ್ತಾ ಇದ್ದೀವಿ ಇವತ್ತಿನ ದಿನ.